ಭಾಳ ತುಂಬ ಕಷ್ಟ ಆಗಿದೆ ಸರ್. ನಿನ್ನೆ ಬರೀ ಮುನ್ನೂರು ಕೂಡ ಆಗಿಲ್ಲ ಸರ್, ಡೀಸೆಲ್ಗೆ ಆಗಿಲ್ಲ ನಮಗೆ.
ಪೂರ ಬಸ್ ಫ್ರೀ ಆದಾಗಲಿಂದ ಭಾಳ ತ್ರಾಸ ಆಗ್ಬಿಟ್ಟದ ನಮ್ಗೆ.
ಬಗ್ಗೆ ಏನು ಹೇಳ್ತ ಕೊನೆಯದಾಗಿ?
ಆ ಗ್ಯಾರಂಟಿ ಗ್ಯಾರಂಟಿ ಮಾಡಿ ಎಲ್ಲ ಮನೆ ಮುಚ್ಚಿಬಿಡು. ಗ್ಯಾರಂಟಿ ಮಾಡಿ ಏನದು ಗ್ಯಾರಂಟಿ? ಅದ್ರದ್ದು ಲಾಭ ಏನದ ರೀ? ಯಾರಿಗೆ ಲಾಭ?
ನಮಸ್ಕಾರ, ನಾಗರಾಜ್ ಅಂತ.
ನಿಮ್ಮ ಹೆಸರು? ನಾಗರಾಜ್. ನಿಮ್ಗೆ ಏನು ಸಮಸ್ಯೆ ಇದೆಲ್ಲ ಡ್ರೈವರ್ಗಳಿಗೆ?
ನಮ್ದು ಏನು ಸಮಸ್ಯೆ ಅಂದ್ರೆ ಇಲ್ಲಿ ನಿಂದ್ರಕ್ಕೆ ಸ್ಟ್ಯಾಂಡ್ ಒಂದು ಸಮಸ್ಯೆ ಆಗ್ಯದ. ಇದು ಬಸ್ ಫ್ರೀ ಆಗಿ ಭಾಳ ಭಾಳ ತ್ರಾಸ ಆಗ್ಯದ ನಮ್ಗೆ. ಏನಪ್ಪ ಅಂದ್ರೆ ಅಮ್ಮ ಅಮ್ಮ ಅಂದ್ರೆ ಅವಾಗ ಒಂದು ಸಾವಿರ ಹದಿನೈದು ನೂರು ಆಯ್ತಿತ್ತು. ಈಗಂತೂ ಪೂರ ಬಸ್ ಫ್ರೀ ಆದಾಗಲಿಂದ ಭಾಳ ತ್ರಾಸ ಆಗ್ಬಿಟ್ಟದ ನಮ್ಗೆ. ಅದರಿಂದ ನಾವು ಎಮ್ ಎಲ್ ಎ ಅಲ್ಲಿ ಹೋಗಿ ಅಲ್ಲೆಲ್ಲ ಮಾತಾಡಿದ್ವಿ, ನಮ್ಗೆ ಸ್ಟ್ಯಾಂಡದ್ದು ಅದೇನೋ ಒಂದು ಸ್ವಲ್ಪ ಮಾಡಿಕೊಡ್ರಿ ಅಂತ.
ಹಾಂ, ಅಂದ್ರೆ ಇಲ್ಲಿ ಗಾಡಿ ನಿಲ್ಸಕ್ಕೆಲ್ಲ ಡ್ರೈವರ್ಗಳು ಸ್ಟ್ಯಾಂಡ್ ಕೊಡ್ರಿ ಅಂತ.
ಆ ಥರ ಏನು ಮಾಡಿ. ಹೌದು,
ಅಂದ್ರೆ ಇದರಿಂದ ಏನು ಸಮಸ್ಯೆ ಆಕತ್ತ ನಿಮಗೆ?
ಇದರಿಂದ ಏನಂದ್ರೆ ಬಸ್ಸಿಂದ ಭಾಳ ನಮ್ಗೆ ಹೊಡ್ತ ಬಿದ್ದದ ರೀ.
ಅಲ್ಲ, ಬಸ್ಸಿಂದ ಓಕೆ, ಈಗ ಸ್ಟ್ಯಾಂಡಿಂದ ಹೇಳಿದ್ರಲ್ಲ ನೀವು, ಸ್ಟ್ಯಾಂಡಿಂದ ಏನು ಸಮಸ್ಯೆ ಆಕತ್ತ ಅಂದ್ರೆ ಯಾವ ಥರ?
ಹಾಂ, ಸ್ಟ್ಯಾಂಡಿಂದ ಅಂದ್ರೆ ಒಂದೊಂದು ಸತಿ ಪೊಲೀಸ್ರು ಇಲ್ಲಿ ನಿಲ್ ನಿಲ್ಸಗೊಡ್ಸೋದಿಲ್ಲ ನಮ್ಮನ್ನು.
ಹಾಂ, ಅಂದ್ರೆ ಏನು ದೂರ ಹೋಗಿ ನಿಂದ್ರ ಅಂತ?
ದೂರ ಹೋಗಿ ನಿಂದ್ರಿ ಅಂತಾರೆ. ನಾವು ಒಂದೊಂದು ಸತಿ ಒಂದೇ ಒಂದು ಒಂದೊಂದು ಗಾಡಿ ಹಚ್ಕೊಂತೀವಿ ಅಂದ್ರೂ ಒಂದು ಸತಿ ಕೇಳಲ್ಲ. ಹಂಗಾಗಿ ಆ ಸಮಸ್ಯೆ ಹೇಳ್ಕೊಂಡೀವಿ ಅವ್ರ ಹತ್ರ. ಆದ್ರೆ ಹೇಳ್ಕೊಂಡೀವಿ ರೀ, ಅವಾಗ ಒಂದು ಸತಿ ಹೇಳ್ಕೊಂಡೀವಿ.
ಅದೇನು ಎಮ್ ಎಲ್ ಎ ಬಿಟ್ಟಾಗ ಹೇಳ್ಕೊಂಡ್ರ?
ಅವರು ನಮಗೇನದು ಅಷ್ಟೊಂದು ರೆಸ್ಪಾನ್ಸ್ ಕೊಟ್ಟಿಲ್ಲ. ಕೊಡಬೇಕು.
ಏನು ಹೇಳಿದ್ರು ಎಮ್ ಎಲ್ ಎ ಅವರು?
ಎಮ್ ಎಲ್ ಎ ಅವ್ರು ಆಯ್ತು ನೋಡಂಬ್ರಿ ಅಂತ ಅಂದಾರೆ ರೀ ಅಷ್ಟೇ. ತಿರುಗಿ ಅದ್ರ ಬಗ್ಗೆ ಏನು ಮಾತಾಡಿಲ್ಲ ನಮಗೆ.
ತಿರುಗಿ ಅದ್ರ ಬಗ್ಗೆ
ಇಲ್ಲ.
ಹ್ಞೂ ಹೇಳೋದಿಲ್ಲ.
ಈಗ ಈಗ ಗ್ಯಾರಂಟಿಗಳಿಂದ ಏನು ತೊಂದರೆ ಆಗಿದೆ ನಿಮಗೆ?
ಗ್ಯಾರಂಟಿಗಳಿಂದ ಅಂದ್ರೆ ಹೆಣ್ಮಕ್ಳು.
ಇದು ಅದು ಮತ್ತೆ ಬಸ್ ಫ್ರೀ ಗ್ಯಾರಂಟಿ ಎಲ್ಲ ಅದಲ್ಲ, ಓನ್ಲಿ ಬಸ್ಸು ಫ್ರೀ.
ಹಾಂ ಹಾಂ ಬಸ್ ಫ್ರೀ ನಮ್ಗೆ ಬಸ್ ಫ್ರೀ ಮಾಡ್ದಾಗ್ಲಿಂದ ಭಾಳ ತ್ರಾಸಾಗ್ಯದ.
ನಮಗೆ ನಾ ತ್ರಾಸ ಮತ್ತೆ.
ಈಗ ದುಡಿಯೋಕೆ ಭಾಳ ಕಷ್ಟ ಆಯ್ತು ನಮ್ಗೆ. ಮನ್ಯಾಗ ನಾಲ್ಕು ಮಕ್ಕಳು, ಇದರಿಂದನೇ ಜೀವನ ಮಾಡ್ಬೇಕು ನಾವು. ಈಗ ಇದು ದುಡ್ದಿಲ್ಲ ಅಂದರೆ ನಮಗೆ ಭಾಳ ಕಷ್ಟ ಅದು. ಏನು ಜಮೀನಿಲ್ಲ, ಏನಿಲ್ಲ, ಇದ್ರ ಮೇಲೇ ಜೀವನ ನಮ್ಮದು.
ಈಗ ದಿನ ಎಷ್ಟಾಗತ್ತೆ ನಿಮ್ಮದು?
ದಿನ ಏನು ಡೀಸೆಲ್ ಹೋಗಿ ಒಂದು ಒಂದು ಐನೂರು ಉಳಿತದೆ ಡೀಸೆಲ್ ಹೋಗಿ ಅಷ್ಟೇ.
ಅಷ್ಟೇ. ಅಂದ್ರೆ ಇದಕ್ಕಿಂತ ಮುಂಚೆ ಮೊದಲು ಎಷ್ಟಾಗ್ತಿತ್ತು?
ಹಾಂ, ಅದು ಇದಕ್ಕಿಂತ ಮುಂಚೆ ಸಾವಿರ ಹದಿನೈದು ನೂರು ಉಳಿತಿತ್ತು.
ಹ್ಞೂ,
ಈಗ ಏನಿಲ್ಲ, ಈಗ ಅದಕ್ಕಿಂತ ಪೂರ ಕಡೆ ಆಗ್ಬಿಟ್ಟದೆ ರೀ. ನನ್ನೇ ನೋಡು, ನನ್ನೇ ಬರೀ ಮುನ್ನೂರು ರೂಪಾಯಿ ಆಗ್ಯದ. ಏನು ಮಾಡ್ತೀವಿ? ಡೀಸೆಲ್ ಏನು ಹಾಕ್ಬೇಕು, ಮನೆಗೆ ಏನು ಕೊಡ್ಬೇಕು? ಆ ಥರ ಸಮಸ್ಯೆಗಳು ಭಾಳ ಆಗ್ಯಾವ ರೀ.
ಈ ಗಾಡಿ ನಿಮ್ದೇನು ಸ್ವಂತ ಅದ ಏನೋ ಬಾಡಿಗೆ ಯಾವ್ದ?
ಗಾಡಿ ಬ ನಮ್ಮದೇ ಸ್ವಂತ ಆದ್ರೂ ಡೀಸೆಲ್ ಹಾಕಕ್ಕೆ ಆಗ್ತಿಲ್ಲ ನಮಗೆ.
ಈಗ ಅದ್ರ ಮೇಲೆ ಲೋನ್ ಏನಿದಾವ?
ಅದಕ್ಕೆ ಇ ಎಮ್ ಕಟ್ಟೋಕ್ಕಾಗ್ತಾಯಿಲ್ಲ ಸರ್, ಇ ಎಮ್ ಕಟ್ಟೋಕ್ಕಾಗ್ತಾಯಿಲ್ಲ.
ಇದ್ರ ಮೇ ಇದ್ರ ಮೇಲೆ
ಪ್ರೆಜಲ್ ಅಂದರೆ ನಮ್ಗೆ ಬಸ್ಸು ಫ್ರೀ ಆದಲ್ಲಿಂದ ಇ ಎಮ್ ಕಟ್ಟೋಕ್ಕಾಗ್ತಾಯಿಲ್ಲ. ನಮ್ಮ ಮನೆ ಸಂಸಾರ ನೋಡ್ಕೋಬೇಕು.
ಹ್ಞೂ
ನಾಳೆ ಹತ್ತನೇ ತಾರೀಕಿಗೆ ನಮ್ಗೆ ಇ ಎಮ್ ಕಟ್ಟೋಕ್ಕಾಗಲ್ಲ, ಮನೆ ಮುಂದೆ ಬಂದು ನಿಂತಿರ್ತಾರೆ. ಭಾಳ ತುಂಬ ಕಷ್ಟ ಆಗಿದೆ ಸರ್. ನಿನ್ನೆ ಬರೀ ಮುನ್ನೂರು ಕೂಡ ಆಗಿಲ್ಲ ಸರ್, ಡೀಸೆಲ್ಗೆ ಆಗಿಲ್ಲ ನಮಗೆ. ದೇವರಲ್ಲಿ ನಂಬ್ತೀರ ಬಿಡ್ತೀರ, ಡೀಸೆಲ್ಗೆ ಆಗಿಲ್ಲ ನಮಗೆ. ನಾಲ್ಕು ಸಿಂಗಲ್ ತಿರುಗಾಡಿದ್ದೀನಿ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರು ಅರಕೇರ, Devadurga ಅರಕೇರ ಟು ಇಪ್ಪತ್ತೈದು ಕಿಲೋಮೀಟ್ರ್ ನಾಲ್ಕು ಸಿಂಗಲ್ ತಿರುಗಾಡಿ, ನಾಲ್ಕು ಸಿಂಗಲ್ಕಂದರೆ ಎಂಟುನೂರು ರೂಪಾಯಿ ಡೀಸೆಲ್ ಹೋಗುತ್ತೆ. ಕೈಯಿಂದ ಡೀಸೆಲ್ ಹಾಕ್ಸಿ ಮುನ್ನೂರು ರೂಪಾಯಿ ಆಗಿಲ್ಲ ಕಲೆಕ್ಷನ್. ಏನು ಮಾಡೋದು ಸರ್? ಮನೇಲಿ ಸಂಸಾರ ಕಡೆ ಬದುಕ್ಸೋದು, ನಾವು ಈ ಕಡೆ ಬ ಊಟ ಊಟ ಕೂಡ ಮಾಡಲ್ಲ ನಾವು. ಆ ಆ ಸಮಸ್ಯೆ ಆಗಿದೆ ನಮಗೆ.
ಹಂಗೆ
ಅಂದ್ರೆ
ಒಂದು ಟೈಮ್ ಊಟ ಮಾಡ್ತೀವಿ, ಊಟ ಮಾಡಲ್ಲ. ಹಾಂ, ಆತ ಸಿದ್ದರಾಮಯ್ಯ ಎಲ್ಲಿ ಫ್ರೀ ಮಾಡಿದಲ್ಲಿಂದ ನಮಗೆ ತುಂಬ ಸಮಸ್ಯೆ ಆಗಿಬಿಟ್ಟಿದೆ ಸರ್.
ಅಂದ್ರೆ ಮೊದಲು ಎಷ್ಟಾಗ್ತಿತ್ತು ನಿಮ್ಗೆ?
ಮೊದಲ ಮಿನಿಮಮ್ ಅಂದರೆ ಶನಿವಾರ ಬಂದರೆ ಮೂರು ಸಾವಿರ ಇಲ್ಲ ಮನೆಗೆ ಹೋಗ್ತಾರಿಲ್ಲ ಸರ್. ಕಾಲ್ ಟೈಮಲ್ಲಿ ಒಂದು ಹದಿನೈದು ನೂರು, ಹದಿನೆಂಟು ನೂರು, ಹನ್ನೆರಡು ನೂರು ತಗೊಂಡು ಹೋಗ್ತಾಯಿದ್ವಿ. ಇವಾಗ ಕಾ ಇವಾಗಿನಿಂದ ಬಸ್ಸು ಫ್ರೀ ಆದಲ್ಲಿಂದ ನಮಗೆ ಇನ್ನೂರಿಲ್ಲ ಮುನ್ನೂರು, ನಾನ್ನೂರು ಅಂದರೆ ಮಿನಿಮಮ್ ಟಾರ್ಗೆಟ್ ನಾನ್ನೂರು.
ಲಾಸ್ಟ್
ಮನೆಗೆ ಒಯ್ಬೇಕಂದ್ರೆ ಕಷ್ಟ, ತುಂಬ ಕಷ್ಟ.
ಅದ್ರಾಗ ಹೆಂಡ್ರು ಮಕ್ಕಳು ಬೇಕಾದ್ರೆ ಭಾಳ ಕಷ್ಟ.
ಈಗ ನಾನ್ನೂರು ರೂಪಾಯಿ ಅಂದ್ರೆ ಈಗ ಅದರಲ್ಲಿ ಮತ್ತೆ ಇ ಎಮ್ I ಕಟ್ಟಬೇಕು, ಮನೆ ಸಂಸಾರ ನಡ್ಕೋಬೇಕು.
ಇ ಎಮ್ I ಕಟ್ಟಬೇಕು, ಡೇ ತಿಂಗಳ ಏಳು ಸಾವಿರದ ನಾನ್ನೂರು ರೂಪಾಯಿ ಇ ಎಮ್ ಕಟ್ಟಬೇಕು. ಒಂದು ತಿಂಗಳ ಕಟ್ಟಿಲ್ಲ ಅಂದರೆ ಸೀದಾ ಮನೆಗೆ ಬರ್ತಾರೆ.
ಹಾಂ, ಮನ್ಯಾಗ ಬರ್
ಹಾಂ, ಮೊನ್ನೆ ನೋಡಿದ್ರೆ ಇಲ್ಲೇ ತೆರಿಬೇಕಿದ್ರು ನಮ್ಮನೆ.
ಪೊಲೀಸ್.
ಹಾಂ, ಆದರೆ ಒಬ್ರು ಹೆಲ್ಪ್ ಮಾಡೋಕ್ಕಾಗಿಲ್ಲ. ಯಾ ಯಾರಲ್ಲಿ ದುಡ್ಡಿರುತ್ತಂತ ಹೆಲ್ಪ್ ಮಾಡ್ತಾರೆ? ಅವ್ರಿಗೆ ಅವ್ರಿಗೆ ಕಷ್ಟ.
ಈಗ ಇಲ್ಲಿ ಸ್ಟ್ಯಾಂಡ್ ಬಗ್ಗೆ ಏನು ಹೇಳ್ತಾರೆ ಅಂದ್ರೆ, ಈಗ ಸ್ಟ್ಯಾಂಡೇ ಇಲ್ಲ ನಿಮ್ಗೆ,
ಸ್ಟ್ಯಾಂಡ್ ಬಗ್ಗೆ ಅಂದರೆ ಮೊನ್ನೆ ಎಮ್ ಎಲ್ ಹತ್ರ ಹೋಗಿದ್ವಿ. ಮೊನ್ನೆ ಎಮ್ ಎಲ್ ಹತ್ರ ಹೋಗಿದ್ರೆ ಮಾಡಿಸಿ ಕೊಡ್ತೀವಿ ಅಂತ ಹೇಳಿದರು. ತಿರ್ಗಿ ಇಲ್ಲಿಗೆ ಬಂದಿಲ್ಲ.
ಮಾಡಿ
ಹಾಂ, ತಿರ್ಗಿ ಬ ನಾಲ್ಕು ನಾಲ್ಕು ದಿನದ ಮೇಲೆ ಸುಂಗೆಲ್ಲಿ ಹಚ್ಚಿದ್ವಿ. ಒಂದು ಲೇಡೀಸು ಪೊಲೀಸ್ ಲೇಡೀಸ್ ಗ್ಲಾಸ್ ಹೊಡೆದು ಹಾಕಿದ್ರು.
ನಮ್ಮದು ನಮ್ಮ ಗಾಡಿದು
ನಮ್ಮ ಗಾಡಿದ ಗ್ಲಾಸ್ ಹೊಡೆದು ಹಾಕಿದ್ರು.
ಅದಕ್ಕೆ ಕಾರಣಗಳು ಏನು ಕೊಟ್ರಿ, ಎದಕ್ಕೆ ಕೊಡ್ದಾಕಿದ್ರು ಕ್ಲಾಸ್ ಅವರು?
ಗಾಡಿ ಗಾಡಿ ಹ್ಞೂ
ಇಲ್ಲಿ ನಿಲ್ಲಿಸ್ಬೇಡ್ರಿ ನೀವು, ನಿಮ್ಮ ನಿಲ್ಸಕ್ಕೆ ರೂಲ್ಸ್ ಇಲ್ಲ. ಅವ್ರು ಹೇಳಿದ್ರು ಮೇಡಮ್ ಅವರು, ಇಲ್ಲಪ್ಪ ಒಂದೊಂದು ಗಾಡಿ ಹಚ್ಕೊಳ್ರಿ ನೀವು, ಹಾಂ ಒಂದೊಂದು ಗಾಡಿ ಹಚ್ಕೊಳ್ಳಿ ರೂಲ್ಸ್ ಹೇಳ್ತೀನಿ ನಾನು ಪೊಲೀಸರಿಗೆ ಅಂತಂದರು. ನಾಲ್ಕು ದಿನದ ಮೇಲೆ ನಮ್ಮ ಗ್ಲಾಸ್ ಹೊಡೆ ಹೊಡೆದ್ರು. ಬಡಿಗೆ ತಗೊಂಡು ಬಂದು ಬಡ್ದು ಲೇಡೀಸು ಅದು ಬಂದು ಗ್ಲಾಸ್ ಹೊಡೆದ ಮೇಲೆ ನಾವು ಗಲಾಟೆ ಮಾಡಿದ್ರೆ ಅವ್ರು ಏನಂದ್ರು ಪೊಲೀಸರು, ಲೇಡೀಸ್ ಪೊಲೀಸರು, ನಮ್ಮ ಕೈ ಹಿಡ್ದೋಕೆ ಹಿಡ್ಕೋಕೆ ಬಂದಿದ್ದವನು, ಅದಕ್ಕೆ ನಾವು ಹೊಡೆದಿದ್ದೀನಿ, ನಾವು ಕೈ ಹಿಡ್ಕೋಕ್ಕಾಗ್ತಾ ಅಧಿಕಾರನ,
ಗ್ಲಾಸ್ ಒಡ್ದು
ಆ ಥರ ಸುಳ್ಳು ಹೇಳಿದಾರೆ ನಿಮ್ಮ ಮೇಲೆ.
ಆ ಥರ ಹೇಳಿದ್ದು. ನಮ್ಮನ್ನ ಕೈ ಹಿಡ್ಕೊಂಡಿದ್ರು, ಅದಕ್ಕೆ ನಾವು ಬಂದು ಗ್ಲಾಸ್ಗೆ ಹೊಡೆದ್ವಿ. ನಮಗೆ ಹೊಡಿಬೇಕಾಗಿತ್ತು, ಪರವಾಗಿಲ್ಲ, ನಮ್ಗೆ ಹೇಳ್ಬೇಕಾಗಿತ್ತು, ಇಲ್ಲ ನೀವು ಮುಂದೆ ತೆಗೀರಿ ಗಾಡಿ ಅಂದರೆ ನಾವು ತೆಗಿತೀವಿ. ಅದೆಲ್ಲ ಬಿಟ್ಟು ಗ್ಲಾಸಿಗೆ ಹೊಡೆದ್ರೆ ಗ್ಲಾಸ್ ಎಂಟು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ಹಾಕ್ಸ್ಬೇಕಾದ್ರೆ ತುಂಬ ಕಷ್ಟ ನಮಗೆ.
ಬ್ರದರ್, ನೀವೇನು ಹೇಳ್ತಾರೆ?
ಏನಂದ್ರೆ ಎಷ್ಟೇ ಇದೇ ಸಮಸ್ಯೆ, ಮತ್ತೆ ಇನ್ನೇನು ಸಮಸ್ಯೆ ಇಲ್ಲ. ಸ್ಟ್ಯಾಂಡಿಂದ ಸಮಸ್ಯೆ. ಈಗ ಅರಕೇರಿ ಆಯ್ತು, ಇರಿಬೇರೆ ಆಯ್ತು, ಕೊದ್ದಡ್ಡೆ ಆಯ್ತು, ಇವೆಲ್ಲ ಗಾಡಿಗಳು ಇಲ್ಲೇ ಒಂದೆಲ್ಲ ಇರ್ತವೆ ಅಷ್ಟೇ. ಅದು ಬಿಟ್ಟಂತೆ ಬೇರೆ ಸಮಸ್ಯೆ ನಮ್ಗೆ ಯಾವುದಿಲ್ಲ. ಈಗ ಬಸ್ ಫ್ರೀ ಆಗ್ಯಾವ. ಇದು ಈ ಗಾಡಿಯವ್ರಿಗಂತ ಈ ಲೈನ್ಗಂತ ಆ ಗಾಡಿಯವ್ರಿಗಂತ ಫುಲ್ ಬಸ್ ಬಸ್ಗಳಿದಾವೆ. ಐದು ನಿಮಿಷಕ್ಕೊಂದು ಬಸ್ ಕಿತ್ತದೆ ಡೆಪೋದಲ್ಲಿದ್ದ. ಈಗ ಅವ್ರಿಗಂತ ಪೂರ್ತಿ ತೊಂದರೆ ಅದು. ನಮ್ಮ ಕಡೆ ಅಂತೂ ಒಂದೇ ಬಸ್, ಬೆಳಗ್ಗೆ ಸ್ಕೂಲಿಗೆ ಬಸ್ ಮಕ್ಕಳು ಬರ್ತದೆ. ಆ ಬಸ್ ಬಿಟ್ಟು ನಮಗಂತೂ ಒಳಗೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು ಇರ್ಬಿಗೆರೆ ಮಾಸ ಕ್ರಾಸ್ಲಿದ್ದ.
ಹ್ಞೂ
ನಮಗಂತೂ ಆಟೋಗಳಿದಾವೆ. ಅವೇ ನಮಗೆ ಬಂದು ಬಂದಷ್ಟು ನಾಲ್ಕು ಪ್ಯಾಸೆಂಜರ್ ಬರ್ತಾವೆ.
ಹ್ಞೂ
ಅದೇ ಇಪ್ಪತ್ತು ರೂಪಾಯಿ ಚಾರ್ಜ್. ಏನಾಯ್ತು, ನಾಲ್ಕು ಸೀಟ್ ಕುಂತ್ರೆ ಎಂಬತ್ತು ರೂಪಾಯಿ ಆಯ್ತದೆ.
ಹ್ಞೂ ಈಗ ಅದರಲ್ಲೇ ಜೀವನ ಮಾಡ್ಬೋದು,
ಏನು ಮಾಡೋಕತ್ರಿ? ಏನು ಅದ್ರಾಗೆ ಜೀವನ ತಿನ್ನೇನದ ರೀ ನಮಗೆ ನಿನ್ನೆದ್ರ ಬರುತ್ತೆ.
ಇಡೀ ಫ್ಯಾಮಿಲಿಯೇ ಬದುಕಬೇಕಲ್ಲ ಅದರಲ್ಲಿ.
ಹಾಂ, ಅದ್ರ ಫ್ಯಾಮಿಲಿ ಬದುಕಬೇಕು. ಏ ಒಳ್ಳೇದು ಕೆಟ್ಟ ಅದ್ರಾಗೆ ನೋಡ್ಬೇಕು, ಅದನ್ನೇ ನೋಡ್ಬೇಕಲ್ಲ.
ಅಂದ್ರೆ ಇದಕ್ಕಿಂತ ಮುಂಚೆ ಗ್ಯಾರಂಟಿ ಬರ್ಲಾರ ಮುಂಚೆಗೆ ಎಷ್ಟಾಗ್ತೈತೆ ನಿಮ್ಗೆ?
ಯಾವ ಗ್ಯಾರಂಟಿ ಬರ್ಲದ್ ಬಿಡ್ರಿ, ಕೆಲ ಕಿರಿಕಿರಿ ಇದ್ದಿಲ್ಲ, ಯಾವ ತೊಂದರೆ ಇದ್ದಿಲ್ಲ.
ಹಾಂ,
ಬಸ್ ಫ್ರೀ ಇದ್ದಿಲ್ಲ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗ್ಬಿಡ್ತಾರೆ. ಅವಾಗೇನಿತ್ತು ಆಧಾರ್ ಕಾರ್ಡ್?
ಅದರಲ್ಲಿ ನಿಮ್ಗೆ ಅತಿ ಹೆಚ್ಚು ಬರೋರು ಪ್ಯಾಸೆಂಜರ್ ಹೆಣ್ಮಕ್ಳು.
ಬರೀ ಲೇಡೀಸ್ ಮೇನ್, ಜೆಂಟ್ಸ್ ಯಾರು ಬರ್ತಾರೆ ರೀ?
ಹಾಂ,
ಈಗ ಅವರೆಲ್ಲ ಯಾವ ಕಾರಣ ಬರ್ಬೇಕಾದ್ರೆ ಒಳ್ಳೇದು ಕೆಟ್ಟದಕ್ಕೆ? ಯಾವ ಯಾವ ಮದುವೆ ಮುಂಜೆಗಳು ಯಾವ ಕಾರ್ಯಕ್ರಮ ಇದ್ರೆ ಹೆಣ್ಮಕ್ಳು ಬರೋದು ಮೇನ್.
ಹಳ್ಳ್ಯಾಗ ಮೇನ್ ಅಂದ್ರೆ ಅದನ್ನೇ.
ಈಗ ಗಂಡು ಮಕ್ಳು ಎಲ್ಲಿ ಬರ್ತಾರೆ? ಭಾಳ ಕಡಿಮೆ.
ಈ ಗ್ಯಾರಂಟಿ ಬಗ್ಗೆ ಏನು ಹೇಳ್ತಾರೆ ಅಂದ್ರೆ, ಈ ಬಸ್ ಫ್ರೀ ಬಗ್ಗೆ ಏನು ಹೇಳ್ತಾರೆ ಕೊನೆಯದಾಗಿ?
ಯಾವ ಗ್ಯಾರಂಟಿ ಗ್ಯಾರಂಟಿ ಮಾಡಿ ಎಲ್ಲ ಮನೆ ಮುಚ್ಚಿಬಿಡು. ಗ್ಯಾರಂಟಿ ಮಾಡಿ ಏನದು ಗ್ಯಾರಂಟಿ? ಅದ್ರದ್ದು ಲಾಭ ಏನದ ರೀ? ಯಾರಿಗೆ ಲಾಭ? ಹೆಣ್ಮಕ್ಳ ಲಾಭ ಅಲ್ಲ.
ಭಾಳಷ್ಟು ಜನಕ್ಕೆ ಲಾಭ ಅದ ಅಂತ ಹೇಳ್ತಾರಲ್ಲ.
ಎದ್ರ ಲಾಭ? ಎದ್ರದ್ದು ಲಾಭ? ಲಾಭ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಲಾಭ.
ಏ ಇವೆಲ್ಲ ತೆಗೆದ್ಬಿಡು, ಅದನ್ನ ಬಂದ್ ಮಾಡ್ರಣ.
ಅದ್ರದ್ದು ಅದು ಒಬ್ಬ ಗಂಡ್ಮಗ ಮನೆ ಒಬ್ಬ ಕುಡಿ ಕುಡ್ಕಿದ್ರೆ ಎಷ್ಟು ಆತ್ರ ಅವ್ನಿಗೆ? ದಿವಸ ಒಂದು ನೂರು ರೂಪಾಯಿ ಹಿಡಿದ್ರೆ ತಿಂಗಳಿಗೆ ಎಷ್ಟು ಆಯ್ತು ರೀ? ಮೂರು ಸಾವಿರ ರೂಪಾಯಿ ಆಯ್ತು. ಒಂದು ಸಾವಿರ ರೂಪಾಯಿ ಎಷ್ಟು ನಮ್ದು ಹೋಯ್ತಲ್ಲ ರೀ. ಈಗ ಅದು ಕೊಡೋದು ಎರಡು ಸಾವಿರ ರೂಪಾಯಿ, ಇನ್ನೊಂದು ಸಾವಿರ ರೂಪಾಯಿ ಯಾರ್ದು ರೊಕ್ಕ? ನಮ್ದು ದುಡ್ಡಲ್ಲ. ಮತ್ತು ಯಾರು ಕೇಳ್ತಾರೆ ಅದನ್ನು?
ಅಂದ್ರೆ ಈ ಥರ ಸಮಸ್ಯೆ ಆಗಿಬಿಟ್ರೆ
ಇದ್ರ ಯಾರು ಕೇಳೋರಲ್ಲ ರೀ. ಅವಾಗ ಬಿ ಜೆ ಸರ್ಕಾರ ಎಲ್ರಿ ಸ್ಟ್ಯಾಂಡು ಎಮ್ ಎಲ್ ಸಾಬ ಅಮ್ಮನ ಅಮ್ಮನ ಕರೆ ಅಮ್ಮನ ಕೇಳಿವಿ.
ಈ ಸ್ಟ್ಯಾಂಡಿನ ಬಗ್ಗೆ ಏನು ಹೇಳ್ತಾರೆ ಇಲ್ಲಿ? ಸ್ಥಳೀಯ ಸ್ಟ್ಯಾಂಡ್ ಇಲ್ಲ ನಮಗೆ ಗಾಡಿ ನಿಲ್ಸಕ್ಕೆ ಅಂತ ಹೇಳಿದ್ರೆ. ಹಾಂ,
ಆಯ್ತು ರೀ, ನಿಮ್ಗೊಂದು ಸ್ಟ್ಯಾಂಡ್ ಮಾಡಿ ಕೊಡ್ತೀವಿ ನಿಮ್ಮ ಗಾಡಿಯವ್ರಿಗೆ ಅಂತ ಹೇಳ್ಯಾರ. ಇನ್ನು ಅವ್ರಂತ ಯಾವುದೋ ಏನು ಭೇಟಿಯಾಗಿಲ್ತೀರಿ, ನಾನು ಹೋಗಿಲ್ಲ ತಿರುಗಿ.
ಯಾವಾಗ ಭೇಟಿ ಆಗಿದ್ರಿ ನೀವು ಸ್ಟಾರ್ಟಿಂಗ್ ಎಮ್ ಎಲ್ ಗೆದ್ದ ಮೇಲೆ?
ಏ ನಾವು ಭೇಟಿಯಾಗಿ ಮತ್ತೆ ಒಂದು ಎರಡು ಮೂರು ತಿಂಗಳು ಆಯ್ತು, ಜಾಸ್ತಿ ಆಯ್ತು ರೀ.
ಇನ್ನೊಂದು ತಿಂಗಳ ಹಾಂ ತಿಂಗಳ ಮೇಲೆ ಆಯ್ತು.
ಭೇಟಿ ಆಯ್ತು, ಭೇಟಿಯಾಗಿವಿ. ಆಯ್ತಪ್ಪ ಮಾಡಿ ಕೊಡ್ತೀನಿ ನಿಮ್ಗೆ ಒಂದು ಸ್ಟ್ಯಾಂಡ್ ಮಾಡ್ತೀನಿ ನಿಮ್ಮ ಗಾಡಿಗೆ ಅಂತ ಹೇಳ್ಯಾರ ರೀ. ಅಲ್ಲಿದ್ರೆ ಬಿಡು, ಮತ್ತೆ ಯಾವುದೇನು ತೊಂದರೆ ಇಲ್ಲ, ಮಾಡಿಲ್ಲ. ತಿನ್ನಂಗಂತ್ರಿ ಮುಂದೆ ಹೇಳಕ್ಕೆ ಬರಲ್ಲ.